ಚಾಕ್ಲೇಟು ಹೆಬ್ಬನಿ ತಬ್ಬಿದ ಹೊಳೆಯಲಿ ಬಂಗಾರ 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 ನನ್ನ ಬಂಗಾರ ಮಾಡು ಬಂಗಾರ. ಬಾಯ್ ಬಾಯ್ ಮಾಡ್ಬಿಡುವ.
ಬಾಯ್.
ಬಾಯ್ ಬಾಯ್. ಪ್ಲೇನ್ ಕಿಸ್ಕೊಬಿಡು.
ಎಲ್ಲೋಯ್ತು ಅಮ್ಮ ಅಂದಿದ್ದಕ್ಕೆ ಹಿಂಗೆ ಹಿಂಗೆ ಹೋಗೋರು ಅಂತ.
ಫೋಟೋ ಎಲ್ಲ ನಿಂತ್ಕೊಳ್ಳಿ ಫೋಟೋಸ್ಗೆ. ಸಾನು ಎಲ್ಲಿ ಸಾನು? ಇದು ಕಿಕ್ಕಿದ್ದು ಹಾಕೊಂಡ್ಬಿಟ್ಟವನೆ.
ಇಲ್ಲಿ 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 ಬಂದು.
ಹೀರೋಯಿನ್ ಬಾಯ್.
ಏ ಒಂದ್ ಬಿಡು, ಏ ಬಿಡ ಒಂದ.
ಬಿಚ್ಚು ಕೊಡ್ತೀನಿ, ಬಿಚ್ಚು ಫಸ್ಟು.
ಚಲ
ಯಾರಿದು ಗುಂಡ? ಆಯ್ ಮಾಡು ಗುಂಡ.
ಅದೇ ನೋಡ್ಬೇಕು, ಒಂದ್ ನಿಮಿಷ.
Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ನಾನು ಬಯಸ್ತೀನಿ. ಇವತ್ತು ಬಂದ್ಬಿಟ್ಟು ನಮ್ಮ ಒಂದು ಅಣ್ಣನ ಮಗಳದ್ದು ಒಂದು ನಿಶ್ಚಿತಾರ್ಥ ಇದೆ. ಸೊ ನಿಶ್ಚಿತಾರ್ಥ ಅಂತಲ್ಲ, ಅದು ನಿಶ್ಚಿತಾರ್ಥ ಮುಗ್ದಿದೆ, ಅವ್ರ ಮನೆ ಗಂಡನ ಮನೆಗೆ ಹೋಗುವಂಥ ಒಂದು ಶಾಸ್ತ್ರ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಲಾಗ್ನಲ್ಲಿ ಫುಲ್ ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ. ಮತ್ತು ಇವತ್ತು ತುಂಬ ಬ್ಯಾಂಗ್ಳೂರ್ಗೆ ಹೋಗಿ ಬ್ಯಾಂಗ್ಳೂರಲ್ಲೆಲ್ಲ ಸುತ್ತಾಡೋದಿದೆ. ಸೊ ಅದ್ರ ಬಗ್ಗೆ ಫುಲ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಮತ್ತು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನು ನಿಮ್ಮ ಮನೆ ಮಗಳು ರಶ್ಮಿಕಾ, ಯಾವಾಗಲೂ ನಿಮ್ಮ ಜೊತೆ ಇರ್ತೀನಿ. ಕಷ್ಟ ಸುಖ ನೋವು ನಲಿವು ಯಾವುದ್ರಲ್ಲಾದ್ರೂ ನನಗೆ ನಾನು ನಿಮ್ಮ ಜೊತೆ ಇರ್ತೀನಿ. ಏನಾದರೂ ಸಂದರ್ಭದಲ್ಲಿ ನಿಮ್ಗೆ ಏನಾದರೂ ಅನಿಸ್ತು, ನಾನು ಯಾರ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂದರೆ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಶೇರ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ನಂಬಿಕೆಗೆ ಅರ್ಹರಾಗಿರ್ತೀನಿ. ಬಟ್ ಇಲ್ಲಿ ನೀವು ಫೋನ್ ಮಾಡಿ ಮಾತಾಡಿದ ತಕ್ಷಣ ನೀವ್ಯಾರು ನಾನು ಯಾರೋ, ಬಟ್ ಏನಂದರೆ ನೀವು ಹೇಳಿರುವಂಥ ಮಾತುಗಳಿಗೆ ನಾನು ಸಾಂತ್ವನ ಹೇಳೋಕ್ಕೆ ನನ್ನ ಕೈಲಾದಷ್ಟು ಪ್ರಯತ್ನ ಪಡ್ತೀನಿ. ಧನ್ಯವಾದ. ಬನ್ನಿ ಹೋಗೋಣ, ಎಲ್ಲರೂ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. Long journey, three hours journey ಹೇಗಿರುತ್ತೆ. ಇಲ್ಲಿ ನನ್ನ ಫ್ಯಾಮಿಲೀಸ್ ಹೋಗ್ತಾರೆ, ಕ್ವಾಟ್ಲಿ ಚೆನ್ನಾಗಿರುತ್ತೆ. ಬನ್ನಿ, ನಮ್ಮ ಮಕ್ಕಳೆಲ್ಲ ಬರ್ತಾ ಇದ್ದಾರೆ, ಹೋಗೋಣ. ಹಾಂ, welcome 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 channel. Chocolate ಇದ್ಯಾಕೆ ತಿನ್ಬಾರ್ದಿದ್ದು? ಚಾಕ್ಲೇಟು ಹೆಬ್ಬನಿ ತಬ್ಬಿದ ಹೊಳೆಯಲಿ ಬಂಗಾರ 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 ನನ್ನ ಬಂಗಾರ ಮಾಡು ಬಂಗಾರ.
ನಗುವಿನ ಲೋಕ ಇದು, ನಮ್ಮ ಪ್ರೀತಿಯ ಸ್ವರ್ಗವಿದು. ಚಾಕ್ಲೇಟು. ಹೆಬ್ಬನಿ ತಬ್ಬಿದ ಹೊಳೆಯಲಿ. ಬಂಗಾರ ಬಂಗಾರ ಬಂಗಾರ, ನನ್ನ ಬಂಗಾರ ಮಾಡು ಬಂಗಾರ. ನಗುವಿನ ಲೋಕ ಇದು, ನಮ್ಮ ಪ್ರೀತಿಯ ಸ್ವರ್ಗವಿದು. ಚಾಕ್ಲೇಟು. ಹೆಬ್ಬನಿ ತಬ್ಬಿದ ಹೊಳೆಯಲಿ. ಬಂಗಾರ ಬಂಗಾರ ಬಂಗಾರ, ನನ್ನ ಬಂಗಾರ ಮಾಡು ಬಂಗಾರ. ನಗುವಿನ ಲೋಕ ಇದು, ನಮ್ಮ ಪ್ರೀತಿಯ ಸ್ವರ್ಗವಿದು. ಬಾಯ್ ಬಾಯ್ ಮಾಡ್ಬಿಡುವ.
ಬೈ.
ಬಾಯ್ ಬಾಯ್. ಪ್ಲೇನ್ ಕಿಸ್ಕೊಬಿಡು. ಬಾಯ್ ಮಾಡ್ದ ಸಾನು? ಬಾಯ್ ಮಾಡ್ದ? ಯಾರಿಗೆ? ಅತ್ತೆಗೆ ಬಾಯ್ ಮಾಡ್ದ? ವಾ, ನೀನು ನೋಡಪ್ಪ, ನಮ್ ಗುಂಡ ಬಾಯ್ ಮಾಡ್ದ. ಎಲ್ಲೋಯ್ತಾರ ನಾವು? ಬೆಂಗಳೂರಿಗೆ. ಯಾರ್ಯಾರು? ನಾವು ಅಂತೂ ಇಂತೂ ಬ್ಯಾಂಗ್ಳೂರ್ಗೆ ಜರ್ನಿನ ಸ್ಟಾರ್ಟ್ ಮಾಡ್ದೋ. ಸೊ ಕಾರ್ನಲ್ಲಿ ಹೋಗ್ತಾ ಇದ್ದೀವಿ. ಸೊ ಕಾರ್ನಲ್ಲಿ ತುಂಬ ಒಂದು ಫ್ರೀಯಾಗಿರುತ್ತೆ, ಮತ್ತು ಜೊತೆ ಬಂದು ಬಸ್ಸಲ್ಲಿ ಹೋದರೆ ನಮಗೆ ಇಕ್ಕಟ್ಟಾಗುತ್ತೆ. ಮತ್ತು ಅಲ್ಲಿ ಒಂದು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಒಂದು ಪ್ಲ್ಯಾನಿಂದ ನಾನು, ನಮ್ಮ ಮಮ್ಮಿ, ಮಕ್ಕಳು ಎಲ್ಲ ನಡುವೆ ಹೊರಟು. ಸೊ ಹೋಗ್ತಾ ಹೋಗ್ತಾ ಮಧ್ಯದಲ್ಲಿ ತುಂಬ ತಿಂಡಿ ಗಿಂಡಿ ತಿನ್ಕೊಂಡು, ಮಕ್ಕಳದ್ದು ತರಲೆ ತುಂಟಾಟಗಳನ್ನ ಆಡಿಸ್ಕೊಂಡು ನಾವು ಹೋಗಿ ರೀಚ್ ಆಗೋಷ್ಟರಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಸೊ ಅಲ್ಲಿ ಊಟ ಗೀಟ ಎಲ್ಲ ರೆಡಿ ಮಾಡಿ ಕೂತಿದ್ರು. ನಾವು ಹುಡ್ಗನ ಮನೆಗೆ ಹೋಗ್ಬೇಕಾಗಿರೋದು ನಾಲ್ಕು ಗಂಟೆ. ಸೊ ಅಲ್ಲಿಗೋಸ್ಕರ ಏನಂದರೆ ಊಟ ಗೀಟ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಊಟ ಗೀಟ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು.
ಮಾಮ,
ಗಾಡೀಲಿ ಬಂದ.
ಏ ಅದಲ್ವಾ ಮೇಲೆ ನನ್ ತೆಗಿಯಲ್ವಾ?
ಹಾಂ,
ಯಾವಾಗ ಕೇಳದೆ ಇರ್ತೀಯ ನೀನು? ಅಂದ್ರೆ ಅದ್ ಹಾಗಲ್ಲ, ಈಗ ನಾವ್ ಆಚೆ ಹೋಗ್ತಿದೀವಲ್ವಾ, ಜಾಗಕ್ಕೆ ಯಾವಾಗ ವಾಪಸ್ ಬರ್ತೀವಿ ಅಂತ.
ಏನವಾ ಕೈ ತೊಳ್ತಿದ್ಲಪ್ಪ.
ಟೋನಿ ಏನ್ ಮಾಡ್ದಪ್ಪ?
ಮಾ ಟೋನಿ ಟೋನಿ ಅಂತೆಲ್ಲ ನೋಡೋದ್ರ ಬಾಯ.
ಹ್ಮ್, ಬಾಯ ಹೋಯ್ತಾನೆ.
ಹ್ಞೂ,
ನೀನೊಂದ್ ಕೆಲಸ ಮಾಡು,
ಹಾಸನ ಹಾಸನಕ್ಕೆ ಹೋಯ್ತಾನೆ ಅವ್ನು ಇವಾಗ ಹಾಸನಕ್ಕೆ.
ಮುಸ್ ಕಳ್ಸೇನು.
ಬಿಟ್ಬಿಡ್ತಾ ಇದೆ ತಕ್ಕ.
ಅಯ್ಯೋ, ಏನ್ ಈ ಜನಕ್ಕೆ ಬರಕ್ಕೆ ಬಿಡಲ್ಲ.
ಏಯ್,
ಮತ್ತೆ ಜಾಗದಲ್ಲಿ ಕೂಡ ಇರಬೇಡ, ಆಯ್ತಾ?
ಅಯ್ಯಯ್ಯೋ,
ಅಲ್ಲಿಂದ ನೇರವಾಗಿ ಮನೆಗೆ ಹೊರಟೋಗು ನೀನು.
ನಿಮ್ಮ ಅಣ್ಣಂಗೆ ಸರಿಯಾಗದೆ ಅದು.
ಯಾಕೆ ಅಷ್ಟೊಂದು ಕೋಪ ಮಾಡ್ಕೋತೀಯ ನೀನು? ಸುಮ್ನೆ ಕೇಳ್ದ್ನಪ್ಪ. ಅದೆಲ್ಲ ಗೊತ್ತಿಲ್ಲ, ನೀನು ಈಗಂದ್ರೆ ಈಗ್ಲೇ ಹೊರಟೋಗು.
ಸ್ವಾಮಿ,
ಲ್ಯಾಬ್ ಅಲ್ಲ ಅದು.
ಹ್ಮ್.
ಏನ್ ಬಾಗಿಲೇ ಹೆಂಗ್ ತೆಗಿತಿದೆ ನೋಡಲಿ. ಹ್ಮ್,
ಸಾವಾಸ
ನಾಯಿ ಸಹಾಯ ಕಾಟನೇ ಬೇಡ ನಮಗೆ.
ಯಾವುದು ಸ್ವಚ್ಛ ಇಲ್ಲ.
ನಾಯಿ ಇವ್ನು.
ನಮ್ದೇನಾರು ಮದುವೆ ಹಾಕೊಂಡ್ರೆ ಇಸ್ಕೊಂಡ್ರೆ ಆಯ್ತು.
ಏನಂತೆ? ಏನಂದ?
ನಾಯಿ ಸವಾಸನೆ ಬೇಡ ಅಲ್ವಪ್ಪ? ನಿಂಗೇನು ಇದು?
ಯಾರಂಗಂತಿರೋದು?
ಏನು ಸ್ಟ್ರಾಂಗ್ ಆಗೈತೆ.
ಅಯ್ಯೋ, ಸ್ಟ್ರಾಂಗ್ ಐತೆ.
ತಿಂದಿ ತಿಂದಿ ಹಂಗ ಆಗ್ಬಿಟ್ಟದೆ ಅದು.
ಹಿಡಿಯೋಕ್ಕಾಗಲ್ಲ, ಡೈಲಿ ಹಿಡಿಯೋಕ್ಕಾಗಲ್ಲ ಅವನ್ನ.
ನಮ್ದು
ಹಾ, ಅದೇ ಅವ್ರ ಅಮ್ಮ ಒಬ್ಬರು ಅಂತಪ್ಪ, ಅವ್ರ ಅತ್ತೆ ಯಾರೋ ಬೇರೆ ಯಾರೋ.
ಒಣ್ಗೋರ್ಗು ಇಲ್ಲಿ ಆಯ್ತಾ?
ಹಾ,
ಹ್ಮ್.
ಹ್ಮ್, ಸರಿ. ಬಾಗ್ಲಾಕ್ಬಿಡಿ, ಬಾಗ್ಲಾಕ್ಬಿಡಿ.
ನಡಿ ನಡಿ ಅಲ್ಲಿ.
ಬರ್ತೀವಿ ಬಿಡು. ಎಲ್ಲಿದ್ದು ಫೋನ? ಇಲ್ಲೇ ಹೊರ್ಗಡೆ ಇಲ್ಲ.
ಇಟ್ಸ್ ಮೇಲೆ.
ಮನೆ ಕತೆ ಹೋಗಿ ಮನೆಗೆ ಹೋಗು ಒಂದ್ ಗಳಿಗೆ ಹೋಗು ಮನೆ.
ಬಸ್ಸಲ್ಲಿ ಹೋಗ್ಬೇಡ ಅಲ್ಲಿ, ಒರೆಸ್ತೈತೆ ಬಾರೋ ಹೊಡಿತೀಗ. ಬಸ್ಸು ನೋಡಿ ಹೆಂಗ್ ಮಾಡ್ತಾರೆ. ಏ ಸಣ್ಣ ಸುದ್ದಿ ಹೋಗ್ಬೇಡ ನೀನು.
ಎಲ್ಲ ರೆಡಿ ಆಗ್ತಾ ಇದ್ದೀವಿ ನೋಡಿ. ನಮ್ಮ ಮಮ್ಮಿ ರೆಡಿ ಆಗಿದ್ದಾರೆ. ಸಾನು ಎಲ್ಲಿ? ಸಾನು ಎಲ್ಲಿ? ಸಾನು ಸಾನು ರೆಡಿ ಆಗಿದ್ದಾಳೆ.
ಬರ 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 ಬರ.
ಸಾನು ಆಯ್ ಮಾಡು ಸಾನು.
ಆ ಏನು
ಇವಳೇ ಮದ್ವೆ ಹೆಣ್ಣು. ಆಯ್ ಮಾಡೇ. ನೋಡಿ, ಇವರೇ ನಮ್ಮ ದೊಡ್ಡಮ್ಮ.
ದೊಡ್ಡಮ್ಮ
ಹಾಕು ಒಂಚೂರು, ಇದು
ಕೊಡವಲ್ಲಿ.
ಜಾಸ್ತಿ ಹಾಕ್ಬಿಡ್ರಿ ಅಂತ ನಾನು.
ಹಣೆಬಟ್ ಮೇಲೆ ಒಂಚೂರು ಹಾಕು.
ಸಾಕಾ?
ಹ್ಞೂ ಚೆನ್ನಾಗಿಕ್ಕಿಲ್ಲ, ಕೊಡಿಲ್ಲ ನಾನು ಇಕ್ಕತಿ.
ಅದಕ್ಕೇನೆ ಹೇಳಿದ್ದು ಜಾಸ್ತಿ
ಹಿಂಗೆ
ನೋಡಲ್ಲಿ
ಇಕ್ಕೋಬೇಡ, ಸ್ವಲ್ಪ.
ಇರ್ತೀವಲ್ವಾ ಹಿಂಗೆ
ಬ್ಯಾಗ್ ಬ್ಯಾಗಲ್ಲಿ ಇಟ್ಕೊಂಡಿದ್ದಾನೆ ಏನೇನು.
ನೀನು ಸ್ವಲ್ಪ ಇಕ್ಕೋ, ಸ್ವಲ್ಪ ಜಾಸ್ತಿ ಇಕ್ಕೋಬೇಡ.
ಅಷ್ಟೆ. ಏ
ಮಮ್ಮಿ ಅಲ್ಲಿ ಮಡಗ್ತೀನಿ ಇರು.
ಸಾಕು.
ಮಡಗ್ತೀನಿ ಮಮ್ಮಿ, ಅಲ್ಲಿ ಮಡಗ್ತೀನಲ್ಲ. ಮಮ್ಮಿ ತಗೋ ಮಮ್ಮಿ, ಅಲ್ಲಿ ಮೇಲ್ ಮಡ್ಗು,
ಹ್ಞೂ ಇಲ್ಲ ತಗೋತೀನಲ್ಲ,
ಓ ಮಮ್ಮಿ,
ಅಲ್ಲಿ ಮೇಲ್ ಮಡ್ಗು.
ತಗೋತೀನಿ.
ಇವನು ಗುಂಡ ತಕ ಸ್ಯಾರಿ ಸಿಂಪಲಾಗಿ.
ಹ್ಞೂ ಸಾಕು ಸಾಕು. Super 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 super.
ನಮಗೂ ಬ್ಲೌಸ್ಗಳೆಲ್ಲೆಲ್ಲ ಬಿದ್ದೋಗುತ್ತೆ.
ನಾನು ಸುಮಾರಾಗಿ ಗುಂಡ ಏನ್ ಮಾಡ್ತಿದ್ಯಾ?
ಹಲೋ, ಏನು? ಹಾಂ, ಎಲ್ಲಿಗೆ? ಯಾರನ್ನ ಶರತ್ನಾ?
ಅಯ್ಯೋ ಫೋಟೋ ಎಲ್ಲ ನಿಂತ್ಕೊಳ್ಳಿ ಫೋಟೋಸ್ಗೆ. ಸಾನು ಎಲ್ಲಿ?
ನಾನು ಬರೇ
ಸಾನು ಇದು ಲಿಪ್ಟಿಕ್
ಏನು ಬರೇ
ಬರ ಗುಂಡ, ನೀನು ಎತ್ಕತೀನಿ.
ಹಾಕೋಬಿಟ್ಟವನೆ ನನ್ನ ಮಗ, ಲಿಪ್ಟಿಕ್ ಹಾಕೋಬಿಟ್ಟವನಲ್ಲ. ಎತ್ಕೊಳ್ರಿ ಎತ್ಕೊಳ್ರಿ.
ಅಲ್ಲಾಡು ಗುಂಡ, ಅಲ್ಲಿ ಅಲ್ಲಿ ಇಲ್ಲಿ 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 ಮಲ್ಗು.
ಹಾಯ್ ಮೇಡಮ್. ಹೀರೋಯಿನ್ ಬಾರೆ.
ಅಜ್ಜಿ ತಕೆ, ಅಜ್ಜಿ ತಕ್ ಬರೇ.
ಟವಲ್ ಇಲ್ವಾ?
ಚೆನ್ನಾಗಿ ಚೆನ್ನಾಗಿ ಸ್ಟೈಲ್ ಮಾಡ್ತಾ ಇದ್ದಾನೆ, ಸ್ಟೈಲ್ ಮಾಡ್ತಾ ಇದ್ದಾನೆ.
ವಿಡಿಯೋನ ಫೋಟೋಸ್ ಆಯಿತು.
ವಿಡಿಯೋ ವಿಡಿಯೋ ಫೋಟೋ ತೆಗೆದ್ನಲ್ಲ. ನನಗೆ ಎಲ್ಲ ಮುಗಿಸ್ಕೊಂಡು ಹುಡುಗನ ಮನೆಗೆಲ್ಲ ಹೋಗಿ ಹುಡುಗನ ಮನೆಯಿಂದ ಬಂದು ಸೊ ನೈಟ್ ಊಟಕ್ಕೆ ಅಲ್ಲೇ ಆಲ್ಟ್ ಮಾಡಿಸ್ಕೊಂಡ್ರು, ಬಿಡಲೇ ಇಲ್ಲ ನನ್ನನ್ನು. ಸೊ ಕೊನೆಗೆ ಅಲ್ಲೇ ಅಡುಗೆ ಮಾಡೋಕ್ಕೆಲ್ಲ ಇದು ಮಾಡ್ದು. ಕೆಲವರೆಲ್ಲ ನಾನು ಚುರುಮುರಿ ಅದು ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ನಮ್ಮ ಇವರೆಲ್ಲ ಕಬ್ಬ ಇದು ಪಕೋಡ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಪಕೋಡನ ಮಾಡ್ತಾಯಿದ್ದು. ಸೊ ತುಂಬ ಚೆನ್ನಾಗಿತ್ತು ಈ ಒಂದು ಬೆಂಗಳೂರು ಜರ್ನಿ. ಸೊ ನಮ್ಮ ಅಣ್ಣನ ಮನೇಲಿ ಎಲ್ಲರೂ ನನ್ನ ಅಕ್ಕಪಕ್ಕದಲ್ಲಿ ಎಲ್ಲರೂ ನನ್ನನ್ನು ತುಂಬ ಇಷ್ಟಪಡ್ತಾರೆ. ಸೊ ಅವ್ರಿಗೆಲ್ಲ ಕಂಡ್ರೆ ನನಗೂ ಇಷ್ಟ, ನಾನು ತುಂಬ ಇಷ್ಟಪಡ್ತೀನಿ, ತುಂಬ ಮಿಸ್ ಮಾಡ್ಕೊತೀನಿ. I I miss you so much. ಯಾಕಂದರೆ ತುಂಬ ಒಂಥರ ಚೇಂಜ್ ಅಪ್ ಇತ್ತು, ತುಂಬ ದಿನ ಅದೇ
ಸರಿಗೆ ಕೊಡ್ತೀನಿ.
ಚುರ್ಮುರಿ ತೊಳಿ ತೊಳಿಬೇಕು ಕ್ಯಾರೆಟ್ ಎಲ್ಲ.
ಇದೆ ಅದೇ ಅಡುಗೆ ಅದೇ ಇದೆ.
ಹಾಂ, ನೀನು
ಸೊ ಇವ್ರು ಸ್ವಲ್ಪ
ಕ್ಯಾರೆಟ್ ಎಲ್ಲ ತೊಳೆದು.
ಒಂದೆರಡು ದೋಸೆ, ಈರುಳ್ಳಿ
ಬೇಡ ಬೇಡಪ್ಪ.
ಬೆಂಗಳೂರು ಸ್ವಲ್ಪ ಚೇಂಜ್ ಅಪ್.
ದೋಸೆ. ಹಾಂ, ಈರುಳ್ಳಿ ದೋಸೆ
ಮನೆಯಲ್ಲಿ ಸ್ವಲ್ಪ
ಈರುಳ್ಳಿ ದೋಸೆ ಮಾಡ್ತಿದ್ಯಾ?
ಇಲ್ಲ, ಅವ್ನ ಬೇರೆ ಹೊಟ್ಟೆ ಬೆಳಿಗ್ಗೆ ತಿಂದಿಲ್ವಂತೆ ಅವನು.
ಚೆನ್ನಾಗಿ ಮಾಡ್ತಾರೆ ಅಡುಗೆ ಗಿಡ್ಗೆ ಎಲ್ಲ, ನಂಗೆ ತುಂಬ ಇಷ್ಟ ಅವ್ರ ಅಡುಗೆ.
ಯಾರು?
ಸೊ ಇವತ್ತೆಲ್ಲ ಇಲ್ಲಿಂದನೇ ದೋಸೆ ಮಾಡ್ತಾಯಿದ್ದಾರೆ ನನಗೋಸ್ಕರ. ಸೊ ದೋಸೆ ತಿನ್ಕೊಂಡು ನಾನು ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬರ್ತೀನಿ. ಇವತ್ತು ಈ ಒಂದು ವ್ಲಾಗ್ನಲ್ಲಿ ಏನೇನಾದರೂ ತಪ್ಪಿತ್ತು ಅಂದರೆ ಖಂಡಿತ ನಿಮ್ಮ ಹೊಟ್ಟೆಗೆ ಹಾಕೊಳ್ಳಿ ಅಂತ ಹೇಳ್ತೀನಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇನ್ನು ಮುಂದೆಗಡೆ ಈ ಒಂದು ವ್ಲಾಗ್ದು ಇನ್ನೂ ಕಂಟಿನ್ಯೂಷನ್ಸ್ ಇದೆ, ಖಂಡಿತ ಮಿಸ್ ಮಾಡದೆ ನೋಡಿ.
ತಗೋ.
ನಮ್ಮ ಮನೇಲಿ ನಾವೆಲ್ಲ ಸೇರಿದ್ದು ಸ್ವಲ್ಪ ಒಂದು ಸ್ವಲ್ಪ ಮದುವೆ ಸಂಭ್ರಮ ಹತ್ರ ಬಂದಂಗಿತ್ತು. ತುಂಬ ಖುಷಿ ಆಯ್ತಿತ್ತು. ಎಲ್ಲರ ಜೊತೆ ಜಗಳ ಆಡಿದ್ದು, ಎಲ್ಲರ ಜೊತೆ ಕೂತ್ಕೊಂಡಿದ್ದು, ಮಾತಾಡಿದ್ದು, ಕತೆ ಆಡಿದ್ದು, ಹರಟೆ ಹೊಡೆದಿದ್ದು. ಸೊ ನಾನಂತೂ ತುಂಬ ಖುಷಿಯಾಗಿದ್ದೆ. ಸೊ ಮಕ್ಕಳನ್ನೆಲ್ಲನೂ ಹೋಗಿ ನೋಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಬಟ್ ಎಲ್ಲರನ್ನೂ ನೋಡೋಂಗಾಯ್ತು. So thank you so much ಎಲ್ಲರಿಗೂ. ಈ ಒಂದು ಮದುವೆ ಫಿಕ್ಸ್ ಆಗಿರೋ ಹುಡುಗಿಗೂ ನಮ್ಮ ಒಂದು ಸಿಂಧುಗೂ ಸಹ ಆಲ್ the best ಹೇಳ್ತಾ ಇದ್ದೀನಿ. ಇನ್ ಫ್ಯೂಚರಲ್ಲಿ ಎಲ್ಲ ಥರ ನೆಮ್ಮದಿ ಇರಲಿ, ಬಟ್ ದೇವರು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀನಿ. ದೋಸೆ ಬೇಕಾ?
ಯಾರಿಗೆ ಬೇಕು ದೋಸೆ? ದೋಸೆ ತಿಂತೀರಾ, ಅನ್ನ ತಿಂತೀರಾ?
ಅನ್ನ ಇದ್ರೆ ಅನ್ನ ತಿಂತಾರ ಅವ್ರು. ಅನ್ನ ತಿಂತೀರೇನ್ರಿ? ಅಯ್ಯೋ, ಬೆಳಗ್ಗೆಯಿಂದ ಅವ್ರಿಗೆ ಅನ್ನನೇ ಕೊಟ್ಟಿಲ್ಲ ನಾವು. ಬೆಳಗ್ಗೆ ಅಲ್ಲೂ ದೋಸೆ, ಇವ್ರ ಮನೇಲಿ ಬಾತು.
ಸುಮ್ಮನೆ ಇರ್ಬೇಕಾಯ್ತಾ ಇವಾಗ? ಜೀವನ ಮಾಡ್ಕೊಳ್ಳಿ, ಆಮೇಲೆ ಮನಿಕೊಳ್ಳೋಣ ಅವಾಗ ನಾವು.
ಗೋಬಿ ಮಾಡ್ತಾ ಇದ್ದಾರೆ, ಗೋಬಿ.
ಆಯ್ತಾ? ಬೆಳಗ್ಗೆ ಪಾಣಕ್ಕೆ ಹೋಗಲ್ವ ನೀನು?
ಅವಳದೇನಿಲ್ಲ.
ಗೋಬಿ ಹಿಟ್ಟು ಗೋಬಿ ಮಾಡ್ತಾ ಇದ್ದಾರೆ ನೋಡಿ. ಮದುವೆ ಹೆಣ್ಣು. ಎಲ್ಲರೂ ವಿಶ್ ಮಾಡಿ ನನ್ನ ಮಗಳಿಗೆ, ಆಲ್ the best ಹೇಳ್ರಿ.
ನೀರ್ ಬೇಕಾ? ಯಾರು ನೀರ್ ಬೇಕು? ಜಾಣವ್.
ಅನ್ನ ಹಾಕಿಸ್ಕೊಂಡು
ಬೆಂಗಳೂರಲ್ಲಿ ಮದುವೆ, ಬೆಂಗಳೂರಲ್ಲಿ ಯಾರು ಇದ್ರೆ ಎಲ್ಲರೂ ಕಮೆಂಟ್ ಮಾಡಿ.
ಅನ್ನ ಹಾಕ್ಸ್ಕೊಂಡು.
ನೀನು ಉಂಡೆನೇ ಹೊಡೆದಾಕ್ಬಿಡ್ತೀಯಲ್ಲೇ.
Pain relief plus stick on patch. ಇದು ಭಾರತದ ಮೊಟ್ಟ ಮೊದಲ ಹೈಡ್ರೋಜೆಲ್ ಪ್ಯಾಚ್. ಎಂಟು ಗಂಟೆಗಳವರೆಗೆ ನಿರಂತರ ಪರಿಹಾರವನ್ನು ಒದಗಿಸ
ಇದಕ್ಕೆ ಅನ್ನ ಹಾಕ್ರಿ ಬಿಡಿ. ಯಾಕೆ ತೊಳಿತೀರ?
ಅಮೃತಾಂಜನ್ ಕಿಕ್ಔಟ್ ಪೇನ್ ಕಿಟ್ ಅನ್ನು ಜಿಮ್ ಏರಿಯಾದಲ್ಲಿರುವ ಪೆಡೆಸ್ಟಲ್ನಲ್ಲಿ ಇಡಬೇಕು. ಇದನ್ನು ಮನೆಯ ಎಲ್ಲಾ ಸದಸ್ಯರು ಉಪಯೋಗಿಸಬಹುದು.
ಒಂಚೂರು ಬೇಯ್ಬೇಕು.
ಬೇಯ್ಬೇಕು ಬಿಡಿ, ಕರ್ಕರಿ ಆಗ್ಬೇಕು. ಹಂಗೆ ಬ ಇದು ಮಾಡ್ಬೇಕಂತ ಕಣವ.
ನಾನು ಅಲ್ಲೇ ಕುತ್ಕೋ, ಹೋಗ್ಬೇಡ. ಬಾ, ಅಲ್ಲೇ ಕುತ್ಕೋ, ಹೋಗ್ಬೇಡ, ಇಲ್ಲೇ ಬಾ.
ಬಾಯ್, ನೀನು ಕೊಡ್ತೀನಿ.
ಬಿಗ್ ಬಾಸ್ ಎರಡನೇ ತೋರಿಸ್ತೀನಿ ಬಿಗ್ ಬಾಸ್. ಇದು ಕಣ್ಣಿಯ.
ಊಟ ಮಾಡಿ ನೀವು ಅಲ್ಲಿ ಫಸ್ಟು. ಎದುರು ಸಮಸ್ಯೆ ಆ ಕಡೆಗೆ.
ಹಾಯ್ ಹಾಯ್ ಮಾಡಿ ಹಾಯ್ ಹಾಯ್. ಬಂಗಾರ ನನ್ನ ಮಗ, ನನ್ನ ಬಂಗಾರ. ಯಾರು ಬಂಗಾರ ಮಗನೇ ನೀನು? ನನ್ನ ಬಂಗಾರ ಅಲ್ವಾ? ನನ್ನ ಬಂಗಾರ, ಬಂಗಾರ.
ಊಟ ಮಾಡಿ.
ಹಾಯ್ ಮಾಡು ಲವ್ ಬರ್ಡ್ಸ್ಗೆ. Hi hi hi.
ಅಲ್ಲಿ ನಿಂತ
ಇದು
ಒಂದೊಂದಿಲ್ಲ ಕಾರಲ್ಲಿ.
ಮತ್ತೆ ಮತ್ತೆ ಅಯ್ಯೋ ಶಾನು.
ಮೊಸರು ಬಿಸ್ಕೆಟ್ ತರೋಕ್ಕೆ ಹೋಯ್ತಾ ಇದ್ದೀವಿ. ನಾನೂ ಮತ್ತು ನಮ್ಮ ಶಾನು ಹೋಯ್ತಾ ಇದ್ದೀವಿ. ನಮ್ಮ ಶಾನು ನಾನು ಹೋಯ್ತಾ ಇದ್ದೀವಿ. ಎಲ್ಲರೂ ಬನ್ನಿ, ನೀವು ಬಿಸ್ಕೆಟ್ ತಗೊಳ್ಳಿ. ಏನೇನು ಐತೆ ಅದು ಹೇಳು, ಹೇಳಲ್ವಾ? ಏನೇನು ತಗೊಂಡೆ ಇನ್ನು? ಶಾನು ನೋಡಿ, ಆಯ್ ಮಾಡು ಶಾನು, ಬಾಯ್ ಮಾಡಬೇಡ, ಬಿದ್ದೋಗ್ಬಿಡ್ತೀಯ ಆಮೇಲೆ.
ಕರ್ಕೊಂಡು ಹೋಗಲ್ವಾ?
ಇವ್ರು ನೋಡಿ ನಮ್ಮಮ್ಮ ಭದ್ರಕಾಳಿ,
ಎದ್ದೇದ್ ಹಂಗೆ ಕೂತಿದ್ದೀನಿ ನೋಡಿ ಅಲ್ಲ.
ಬೆಳ್ ಬೆಳಗ್ಗೆ ಜಗಳ ಮಾಡ್ತಿರ್ತಾರೆ ಭದ್ರಕಾಳಮ್ಮ. ನನ್ನ ಮಗ ಗುಂಡ ಮಲ್ಕೊಬಿಟ್ಟಿದ್ದಾನೆ.
ಹೋಗಿ ತಿಕ್ಕಾಬಿಟ್ಕೊಂಡು.
ಇವರೆಲ್ಲ ತರಕಾರಿನೆಲ್ಲ ಇದು ಮಾಡ್ತಾ ಇದ್ದಾರೆ.
ಗುಡ್ ಮಾರ್ನಿಂಗ್ ಅನ್ ಫಸ್ಟು.
ಗುಡ್ ಮಾರ್ನಿಂಗ್ ಹೇಳು ಮಗಳೇ, ಗುಡ್ ಮಾರ್ನಿಂಗ್. ಎಲ್ಲೋಗಿದ್ದ ನಾವು? ಅಂಗಡಿಗೆ ಹೋಗಿದ್ವಾ?
ಯಾರು ಹೇಳಲ್ಲ
ಏನೇನು ತಂದೋ ಹೇಳಲ್ವಾ?
ಹೇಳು. ನಡೆಯಲ್ಲ ನಡೆಯಲ್ಲ.
ನಡ್ಕೊ ಕೂತವಳೆ.
ಜ್ವರ ಬಂದ್ರೆ ಚಳಿ ಬಂದ್ಬಿಡ್ತದೆ ಒಳಗೆ.
ಬರ್ರಿ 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 ಎಲ್ಲರೂ.
ಒಳ್ಳೆ ಆತೆ ಹುಳಗಳವೆ ಅಲ್ವಾ
ಯಾರು ಬಂದ್ರು?
ನಿಮ್ಮ ಮನೇಲಿ?
ಅದಕ್ಕೆ ಹಾಕ್ಬಿಟ್ಟಿರೋದು, ಅದ್ರಲ್ಲಿ ಇತ್ತು.
ಏನ
ಆತೆ ಹುಳ ಆತೆ ಇದ್ರಲ್ಲಿ
ಏನ್ರಲ್ಲಿ?
ನಮ್ಮ ಮನೇಲೂ ಅವೆ.
ಈ ಕಬೋರ್ಡ್ಗಳು ಇರ್ತಾವಲ್ಲ.
ಹಾ,
ಅರ್ಶಿನ ಕುಂಕುಮ ನಮ್ದು, ಬಾಳೆಹಣ್ಣು ಬೇರೆಯವ್ರದ್ದು.
ಅಜ್ಜಿ ಮನೆ ಅಂತ ಇದು.
ಅಯ್ಯೋ,
ಏ ಹೋಗ್ಬೇಡಿ ಇನ್ಮೇ, ಈ ಕಡೆಯಿಂದ ಹೋಗೋದು ಕಣೋ, ಈ ಕಡೆಯಿಂದ ಹೋಗೋದು ಬಾ, ಇಲ್ಲಿಂದ ಹೋಗೋದು, ಮೇಲಿಂದ ಬಾ.
ನೂರು ರೂಪಾಯಿ ಲಾಟ್ರಿ.
ನೂರು ರೂಪಾಯಿ ಲಾಟ್ರಿ. ಒಳ್ಳೇದಾಗಲಿ, ಆರೋಗ್ಯವಾಗಿ ಖುಷಿಯಾಗಿ ನೆಮ್ಮದಿಯಾಗಿ. ಒಳ್ಳೇದಾಗ್ಲಿ. ಅಯ್ಯೋ, ದುಡ್ಡು ಏನಕ್ಕೆ? ದುಡ್ಡು ತಗೋ, ದುಡ್ಡು ಬೇಡ.
ಉಕ್ಕ ಏ ಕೊಟ್ಟೆ ಅದೇನು
ದುಡ್ಡೆಲ್ಲ ಏನಕ್ಕೆ ಇಡ್ತೀರ ಬಿಡಿ. ಏ ದುಡ್ಡು ಏನಕ್ಕೆ, ದುಡ್ಡು ಇಡಬೇಡಿ, ದುಡ್ಡೆಲ್ಲ ಇಡಬೇಡಿ ಬಿಡಿ.
ದುಡ್ಡೇನು ಸಾವಿರ ರೂಪಾಯಿ ಇಟ್ಟಿದ್ದೇನಮ್ಮ. ಬಾಳೆಹಣ್ಣು ಬೇರೆಯವ್ರದ್ದಲ್ಲ, ಅದಕ್ಕೆ.
ಕ್ಲಿಯರಾಗಿ ಬರ್ತಿದೆಯಮ್ಮ? ಫೇಸ್ ಎಲ್ಲ ಬರ್ತಾ ಇದೆ.
ಹ್ಞೂ ಚೆನ್ನಾಗಿರಿ, ಜಗಳ ಆಡ್ಕೋಬೇಡಿ, ಅಚ್ಚುಕಟ್ಟಾಗಿ ಮದುವೆ ಮಾಡ್ಕೊಂಡು ನೆಮ್ಮದಿಯಾಗಿರಿ.
ನೀವು ಬರ್ತಾ ಇರಿ.
ನಾವು ಬರ್ತಾ ಇರ್ತೀವಿ, ಅದೆಲ್ಲ ಏನು ಬೇಡ ಬಿಡಿ, ಅದೇ ಬೇಡ ಬಿಡಿ. ಅದು ಕಾಸೆಲ್ಲ ಪೀಸ್
ಕರ್ಕೊಂಡು ಹೋಗಲ್ವಾ?
ಇವ್ರು ನೋಡಿ, ನಮ್ಮಮ್ಮ ಭದ್ರಕಾಳಿ.
ಎದ್ದೆ ಹಂಗೆ ಕೂತಿ ನೋಡಿ ಅಲ್ಲ.
ಬೆಳ್ ಬೆಳಗ್ಗೆ ಜಗಳ ಮಾಡ್ತಿರ್ತಾರೆ ಭದ್ರಕಾಳಿಯಮ್ಮ. ನನ್ನ ಮಗ ಗುಂಡ ಮಲ್ಕೊಬಿಟ್ಟಿದ್ದ.
ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ, ಹೇಗಿತ್ತು ಈ ಒಂದು ಬೆಂಗಳೂರು ಲಾಗ್? ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಸ್ಕೊತೀನಿ. ಸೊ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಆದಷ್ಟು ಸಪೋರ್ಟ್ ಮಾಡಿ. ನಾನು ಟ್ರಾನ್ಸ್ಜೆಂಡರು, ನಾನೊಂದು ಯೂಟ್ಯೂಬ್ನಲ್ಲಿ ಬೆಳಿಬೇಕು ಅನ್ನೋದು ನನ್ನ ಆಸೆ ಆಗಿದೆ. ನಿಮ್ಮ ಒಂದು ಸಹಾಯ ಸಂ ಸಹಕಾರ ನಂಗೆ ತುಂಬ ಅಗತ್ಯವಿದೆ. ಏನಾದರೂ ತಪ್ಪು ಮಾಡಿದ್ರೆ ನಿಮ್ಮ ಹೊಟ್ಟೆಗೆ ಹಾಕ್ಕೊಳ್ಳಿ, ಮಗಳ ಥರ ನೋಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ.